Guys, welcome back to my YouTube channel, that is Mindful Moment. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಬಿದಿರು ನಾನ್ಯಾರಿಗಲ್ಲದವಳು ಅನ್ನೋ ಪೋಯಮ್ದು 2 marks, 6 marks and 10 ಮಾರ್ಕ್ಸ್ನ ನಾವು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ನೀವು ಇದು ಎಕ್ಸ್ಪ್ಲನೇಷನ್ ವಿಡಿಯೋ ನೋಡಿಲ್ಲ ಅಂದರೆ ಪ್ಲೀಸ್ ಒಂದ್ಕಿತ ನೋಡಿ. ಅದರಿಂದ ನಿಮಗೆ 2 marks, 2 marks, 6 marks, 10 ಮಾರ್ಕ್ಸ್ಗೆ ನಿಮ್ಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಆ್ಯಂಡ್ 2 ಮಾರ್ಕ್ಸಾಗಿ ಬಂದು ನಿಮಗೆ ಕವಿ ಪರಿಚಯ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಕವಿ ಪರಿಚಯ ಆ್ಯಂಡ್ 2 ಮಾರ್ಕ್ಸ್ಗೆ ಇಲ್ಲಿ ಕವಿ ಪರಿಚಯ ಮಾತ್ರ ಕೇಳಿದ್ದಾರೆ. ಆ್ಯಂಡ್ 6 ಮಾರ್ಕ್ಸು 10 ಮಾರ್ಕ್ಸು ಮಿಕ್ಸ್ ಮಾಡಿ ಕೇಳಿದ್ದಾರೆ. ಇದು ಬಂದು ಏನು ಹೇಳಿ ಪೊಯಮ್ ಆಗಿರೋದ್ರಿಂದ 6 ಮಾರ್ಕ್ಸ್ಗೆ ನಿಮಗೆ ಭಾವಾರ್ಥ ಕೇಳೋ ಚಾನ್ಸಸ್ ಇರುತ್ತೆ. ಸೊ 6 ಮಾರ್ಕ್ಸ್ ಇಲ್ಲ 10 ಮಾರ್ಕ್ಸ್ಗೆ ಇದೆ. ಅಕಸ್ಮಾತ್ ಮಿಕ್ಸ್ ಆಗಿ ಭಾವಾರ್ಥ ಕೇಳಿಲ್ಲ ಅಂದರೆ ಇದರಲ್ಲಿರೋ ಕ್ವಶನ್ಸ್ ಯಾವ್ದಾನ ಒಂದು ಕೇಳ್ತಾರೆ. ಆ್ಯಂಡ್ ನೀವು ಏನಾದರೂ ಇನ್ನೂ ಭಾವಾರ್ಥ ಎಕ್ಸ್ಪ್ಲನೇಷನ್ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಒಂದ್ಕಿತ ಚೆಕ್ಔಟ್ ಮಾಡಿ. ಆ್ಯಂಡ್ ಇದು ಬಂದು ಫಸ್ಟ್ ಕ್ವಶನ್. ಆ್ಯಂಡ್ ನಿಮ್ಗೆ ಏನಾದರೂ ನೋಟ್ಸ್ ಬೇಕು 4th sem ಯಾವುದೇ ಸಬ್ಜೆಕ್ಟ್ ಆಗಲಿ ನನ್ನ ಹತ್ರ ಅವೈಲೇಬಲ್ ಇದೆ. ಡಿಸ್ಕ್ರಿಪ್ಷನಲ್ಲಿ WhatsApp number, insta link ಇರುತ್ತೆ, ಅಲ್ಲಿ ಬಂದು ಮೆಸೇಜ್ ಮಾಡಿದ್ರೆ ನಿಮಗೆ ನೋಟ್ಸ್ ಅನ್ನೋದು ಸಿಗುತ್ತೆ. And second question, third question ಇಲ್ಲಿಗಂಟ ಇದಷ್ಟೇ ಮೂರೇ ಕ್ವಶನ್ ಕೇಳಿರೋದು ಬಿದಿರು ನಾನ್ಯಾರಿಗಲ್ಲದವಳದಲ್ಲಿ. ಅಂದರೆ ಇದರಲ್ಲಿ ಸ್ವಲ್ಪ ಸಮ್ಮರಿ ಓದ್ಕೊಳ್ಳಿ. ಸಮ್ಮರಿ ಓದೋದ್ರಿಂದ ಸೇಮ್ ಎಲ್ಲ ಕ್ವಶನ್ಗೂ ಸೇಮ್ ಆನ್ಸರೇ ಇರುತ್ತೆ. Okay, see in next video.